ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ, ನೋಡೋಣ. ರೋಗಿಗೆ ಗ್ಲೂಕೋಸ್ ಹಾಕಿದ್ದ security guard ಅಮಾನತು ಆಗಿದ್ದಾನೆ ಎನ್ನುವಂತಹ ಬ್ರೇಕಿಂಗ್ ನ್ಯೂಸ್. ನರ್ಸ್ಗಳಿಲ್ಲದ ವೇಳೆ ಗ್ಲೂಕೋಸ್ ಬಾಟಲ್ ಹಾಕಿ ಮಾನವೀಯತೆಯನ್ನ ಈ security guard ಮೆರೆದಿದ್ದ. ಸ್ಕ್ರೀನ್ ಮೇಲೆ ಕೂಡ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಚಾಮರಾಜನಗರದ ಗೌರ್ಮೆಂಟ್ ಜಿಲ್ಲಾಸ್ಪತ್ರೆಯ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಗ್ಲೂಕೋಸ್ ಬಾಟಲ್ ಖಾಲಿ ಆಗಿರುತ್ತೆ. ಖಾಲಿಯಾದ ಸಂದರ್ಭದಲ್ಲಿ ಅಲ್ಲಿ ಯಾರೂ ಕೂಡ ನರ್ಸ್ಗಳಿರಲ್ಲ, ಡಾಕ್ಟರ್ಸ್ಗಳು ಕೂಡ ಇರಲ್ಲ. ಅಂತ ಸಂದರ್ಭದಲ್ಲಿ ಇದನ್ನ ವೀಕ್ಷಿಸಿದ security guard ಅಲ್ಲಿ ಬಂದು ಆ ಬಾಟಲ್ ಅನ್ನ ಬದಲಾಯಿಸ್ತಾನೆ. ಒಂದ್ ವೇಳೆ ಆ ಬಾಟಲ್ ಬದಲಾಯಿಸದೇ ಇದ್ದಿದ್ರೆ ಅದು ವಾಪಸ್ ರೋಗಿಯ ರಕ್ತವನ್ನ ಹೀರ್ಕೊಳ್ತಾ ಇತ್ತು. ರೋಗಿಯ ಪ್ರಾಣ ಉಳಿಸುವಂತಹ ಕಾರ್ಯ ಮಾಡಿರುವಂತಹ security guard ಇದೀಗ ಅಮಾನತುಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೆಚ್ಚಿನ ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ರೋಹಿತ್ ಅವರಿಂದ. ರೋಹಿತ್, ಹಾಗ್ ನೋಡಿದ್ರೆ security guard ಮಾಡಿರುವಂತಹ ಕೆಲಸಕ್ಕೆ ಶಬಾಸ್ಗಿರಿ ಕೊಡ್ಬೇಕಿತ್ತು, ಒಂದ್ ರೀತಿ ಅವ್ರಿಗೆ ಒಳ್ಳೆ ಕೆಲಸ ಮಾಡಿದೀಯಾ ಅಂತ ಹೇಳ್ಬೇಕಿತ್ತು. ಅದನ್ನ ಬಿಟ್ಟು ಅಮಾನತು ಭಾಗ್ಯನ ಯಾಕಿದು?
ನಿಜಕ್ಕೂ ಸಭಾ ಇದೊಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬೋದಾಗಿರುವಂತದ್ದು. ಏನು ಜನವರಿ ಎಂಟರಂದು ಏನು ಆಸ್ಪತ್ರೆಯಲ್ಲಿ ನರ್ಸ್ ಹಾಗೂ ಡಾಕ್ಟರ್ ಇಲ್ಲದ ವೇಳೆಯಲ್ಲಿ ಏನು ಒಬ್ಬ ರೋಗಿ ಅಂದ್ರೆ ಗ್ಲೂಕೋಸ್ ಖಾಲಿಯಾಗಿ ಒದ್ದಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತ security guard ಗ್ಲೂಕೋಸ್ ಚೇಂಜ್ ಮಾಡುವ ಮೂಲಕ ಮಾನವೀಯತೆ ಮೆರೆದಿರ್ತಾನೆ. ಆದ್ರೆ ಆ security ಗೆ ಆ ಸಂದರ್ಭದಲ್ಲಿ ಅನೇಕ ಜನರು ಅಂದ್ರೆ ಸಾರ್ವಜನಿಕರು ಮತ್ತೆ ರೋಗಿಯ ಸಂಬಂಧಿಕರು ಎಲ್ಲರೂ ಕೂಡ ಅಪ್ರಿಶಿಯೇಟ್ ಮಾಡ್ತಾರೆ. ಆದ್ರೆ ಆಸ್ಪತ್ರೆಯ ಆಡಳಿತ ಮಂಡಳಿ ಅಂದ್ರೆ ಡೀನ್ ಹಾಗೂ ಸರ್ಜನ್ ಮಾತ್ರ ಅಂದ್ರೆ ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ, ಅಂದ್ರೆ ನರ್ಸ್ ಹಾಗೂ ಡಾಕ್ಟರ್ ಅಲ್ಲಿ ಇರ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ತಪ್ಪುಗಳನ್ನ ಮುಚ್ಕೊಳ್ಳೋಕೆ ಈಗ security guard ನ ಕೆಲಸದಿಂದ ತೆಗ್ಸಕ್ಕೆ ಈಗೆಲ್ಲ ಸಂಚು ರೂಪಿಸಿದ್ದಾರೆ. ಈಗಾಗಲೇ ಅವ್ರನ್ನ ಜಿಲ್ಲಾಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸಿದಂತಹ ಏನು security guard ಈಗ guard ಅನ್ನು ಬೇರೆ ಕಡೆ ವರ್ಗಾವಣೆ ಮಾಡಲು ಈಗಾಗಲೇ ಒಂದು ಏಜೆನ್ಸಿಗೆ ಅಂದ್ರೆ security ಏಜೆನ್ಸಿಗೆ ಈಗಾಗಲೇ ತಿಳಿಸಿದ್ದಾರೆ. security ಏಜೆನ್ಸಿ ಕೂಡ ಏನು security guard ಗೆ ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಈ ಒಂದು ತಪ್ಪಿದ್ರೆ ಇವತ್ತು ತಪ್ಪಿದ್ರೆ ನಾಳೆ ಕೆಲಸದಿಂದ ವಜಾ ಆಗುವ ಎಲ್ಲಾ ನ್ಯೂಸ್ಗಳು ಕಾಣ್ತಾ ಇರುವಂತದ್ದು. ಇನ್ನೊಂದು ವಿಶೇಷ ಏನಂತಂದ್ರೆ ಈ security ಗೆ ಆ ಸಚಿವರಾದಂತ ಪುಟ್ಟರಂಗ ಶೆಟ್ಟಿ ಅವರೇ ಕೆಲಸ ಕೊಡ್ತಿರ್ತಾರೆ.
ಹ್ಮ್
ಆದ್ರೆ ಇವತ್ತು ಪುಟ್ಟರಂಗ ಶೆಟ್ಟಿ ಅವರೇ ಇದೆ ನಿಂತಿಲ್ಲ. ಯಾಕೆಂತಂದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದಾಗಿ ಗ್ಲೂಕೋಸ್ ಬಾಟ್ಲ್ ಚೇಂಜ್ ಮಾಡ್ತಾನೆ. ಒಂದ್ ವೇಳೆ ಗ್ಲೂ ಗ್ಲೂಕೋಸ್ ಬಾಟ್ಲ್ ಚೇಂಜ್ ಮಾಡ್ಲಿಲ್ಲ ಅಂತಂದ್ರೆ ರೋಗಿಯ ರಕ್ತವು ಎಲ್ಲವೂ ಕೂಡ ಗ್ಲೂಕೋಸ್ಗೆ ಮತ್ತೆ ಹಿಂತಿರ್ತಿತ್ತು. ಆ ಸಂದರ್ಭದಲ್ಲಿ ಒಂದು ಮಾನವೀಯತೆ ಮೆರೆದು ತನ್ನ ನಾಲೆಡ್ಜ್ ಅನ್ನು ಯೂಸ್ ಮಾಡ್ಕೊಂಡು ಅಂದ್ರೆ ಅಪಾರ ವರ್ಷಗಳಿಂದ ಕಾಲ ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಈ security guard. ಈ ಸಂದರ್ಭದಲ್ಲಿ ನೋಡ್ಕೊಂಡಿದ್ದ ಸಂದರ್ಭದಲ್ಲಿ ತನ್ನ ವಿದ್ಯೆಯನ್ನು ಬಳಸಿ ಏನು ಏನು ಗ್ಲೂಕೋಸ್ ನ ಚೇಂಜ್ ಮಾಡ್ತಾರೆ. ಇದಕ್ಕೆ ಡಾಕ್ಟರ್ಗಳು ಮತ್ತೆ ನರ್ಸ್ಗಳು ಅಪ್ರಿಶಿಯೇಟ್ ಹೇಳ್ಬೇಕಾಗಿತ್ತು.
ಎಸ್, ಹೌದು.
ಆದ್ರೆ ಆ ಕೆಲಸ ಮಾಡ್ತಾನೆ ಒಂದು ಇವ್ರನ್ನ ಅಮಾನತು ಮಾಡುವಂತ ಕೆಲಸ ಮಾಡಿರುವಂತದ್ದು ನಿಜಕ್ಕೂ ಕೂಡ ಖಂಡನೀಯ ಸಭಾ.
ಎಸ್ ರೋಹಿತ್, thank you ನಿಮ್ಮೆಲ್ಲ ಮಾಹಿತಿಗೆ.